ಒಂದು ಸಾರಿ ಒಬ್ಬ ಮುದುಕಿ ಮಾವಿನ ಹಣ್ಣಿನ ಬೀಜದ ಗಿಡವನ್ನು ನೆಟ್ಟು ನೀರು ಹಾಕ್ತಾ ಇರ್ತಾರೆ. ಮೊದಲು ಬೀಜವನ್ನು ನೆಟ್ಟು ನಂತರ ಗಿಡವಾಗಿ ಪುಟ್ಟ ಗಿಡಕ್ಕೆ ನೀರು ಹಾಕ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಒಬ್ಬ ದಾರಿ ಹೋಕ ಕೇಳ್ತಾನೆ, ಅಲ್ಲ ಅಜ್ಜಿ, ಈಗ ನೀನು ಮಾವಿನ ಹಣ್ಣಿನ ಗಿಡವನ್ನು ನೆಟ್ಟು ನೀರು ಹಾಕ್ತಾ ಇದೀಯಲ್ಲ, ಇದು ಎಷ್ಟು ಬೆಳೆಯುತ್ತೆ ನೀನು ಹೋಗೋ ಅಷ್ಟರಲ್ಲಿ ಅಂತ ಕೇಳ್ತಾನೆ. ನಿನಗೆ ಇದರ ಹಣ್ಣು ತಿನ್ನೋದಕ್ಕೆ ಎಲ್ಲಿ ಸಿಗತ್ತೆ ಅಂತ ಕೇಳ್ತಾನೆ. ಅದಕ್ಕೆ ಮುದುಕಿ ನಕ್ಕು ಬಿಟ್ಟು ಹೇಳ್ತಾರೆ, ಹೌದು, ನನಗೆ ಈ ಮರದ ಹಣ್ಣುಗಳನ್ನು ತಿನ್ನುವುದಕ್ಕೆ ಆಗುವುದಿಲ್ಲ, ಹಾಗೆ ನಾನು ಹೋಗೋ ಅಷ್ಟರಲ್ಲಿ ಈ ಮರ ಅಷ್ಟೊಂದು ಬೆಳೆಯುವುದೂ ಇಲ್ಲ. ಆದರೆ ನಾವು ಈ ಮರದ ಹಣ್ಣನ್ನು ತಿನ್ನುವುದಕ್ಕೆ ಆಗುವುದಿಲ್ಲ ಅಂತ ಗೊತ್ತಿದ್ದರೂ ಬೀಜವನ್ನು ನೆಟ್ಟು ಗಿಡವನ್ನು ಬೆಳೆಸಿ ನೀರನ್ನು ಹಾಕಿ ಅದನ್ನು ಬೆಳೆಸ್ತಿದ್ದೀವಿ. ಅಂದರೆ ನಮ್ಮ ಜೀವನ ಪೂರ್ತಿ ಯಾರೋ ಗಿಡವನ್ನು ನೆಟ್ಟು ಬೆಳೆಸಿ ನೀರು ಹಾಕಿ ಬೆಳೆಸಿ ಮಾವಿನ ಹಣ್ಣು ಬಿಟ್ಟ ಮರದಿಂದ ಮಾವಿನ ಹಣ್ಣುಗಳನ್ನು ತಿಂದುಕೊಂಡು ಬಂದಿದ್ದೀನಿ ನಾನು ಇಲ್ಲಿಯವರೆಗೂ ಅಂತ ಉತ್ತರ ಕೊಡ್ತಾರೆ. ಹಾಗಾಗಿ ನಾನು ಈ ಬೀಜವನ್ನು ನೆಟ್ಟು ನೀರು ಹಾಕಿ ಗಿಡವನ್ನು ಬೆಳೆಸ್ತಾ ಇದ್ದೇನೆ, ಯಾಕೆ ಅಂದರೆ ಅವರಿಗೆಲ್ಲ ಧನ್ಯವಾದವನ್ನು ಹೇಳಲಿಕ್ಕೆ ಅಂತ ಉತ್ತರವನ್ನು ನೀಡ್ತಾರೆ. ಸೊ ಯಾರೋ ಒಬ್ಬರು ನಾವು ನೆಟ್ಟ ಮರದ ಹಣ್ಣು ನಾವು ತಿನ್ನುವುದಿಲ್ಲ ಅಂತ ಗೊತ್ತಿದ್ದರೂ ಬೀಜವನ್ನು ನೆಟ್ಟು ನಮಗೋಸ್ಕರ ನೀರು ಹಾಕಿದರು ಅಂತ ಅರ್ಥ ಆಗುತ್ತೋ, ಜೀವನದಲ್ಲಿ ಯಾರಿಗೆ ನಾವು ಮಾವಿನ ಹಣ್ಣು ತಿನ್ನುವುದಕ್ಕೆ ಆಗೋದಿಲ್ಲ ಅಂತ ಗೊತ್ತಿದ್ದರೂ ಬೀಜ ನೆಟ್ಟು ನೀರು ಹಾಕಬೇಕು ಅಂತ ಅರ್ಥವಾಗುತ್ತೋ ಅವರಿಗೆ ಮಾತ್ರ ಜೀವನವು ನಿಜವಾಗಿ ಅರ್ಥವಾಗಿದೆ ಎಂದು ಅರ್ಥ. ಅವರು ಮಾತ್ರ ಜೀವನವನ್ನು ನಿಜವಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಎಂದು ಅರ್ಥ. ಯೋಚನೆ ಮಾಡಿ, ನಿಜ ತಾನೇ?